ನನ್ನ ಬೇಸಿಕ್ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಇವತ್ತು ಕೃಷಿಗೆ ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೊಂದು ಇಪ್ಪತ್ತೈದು ವರ್ಷ ಆ ದುಡ್ಡು ಮತ್ತೆ ನಮ್ಮನ್ನು ಭೂಮಿ ಕೇಳಬಾರ್ದು ಅಂತ. ಯಾವ ರೀತಿಯ ಕೃಷಿ ಪದ್ಧತಿ ಇವತ್ತಿನ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಪರಿಹಾರವಾಗಿ ಒದಗುತ್ತೆ? ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಬೆಳೆಗಳು ಇರಬೇಕು. ಒಂದು ಎಕರೆನಲ್ಲಿ ಸುಮಾರು ಒಂದು ಸಾವಿರ ಮರಗಿಡಗಳು ಬರೋ ಹಾಗೆ ನಾಲ್ಕು ಮಾವಿನ ಮರಗಳನ್ನು ಮೂವತ್ತಡಿ ಸರ್ಕಲಲ್ಲಿ ಒಂದು ಹಾಕ್ಕೊಂಡಿದ್ದೀವಿ. ಯಾಕೆ ನಾವು ಮಾವಿನ ಮರದ ಸಾಲಲ್ಲೇ ಈ ದಾಳಿಂಬೆಯನ್ನು ಹಾಕಿದ್ದೀವಿ? ಈಗ ಇಡೀ ಪ್ರಪಂಚದಲ್ಲಿ ನಾವು ಏನು ಆಹಾರ ಬೆಳೆಗಳು ಅಂತ ಬೆಳೀತಾ ಇದ್ದೀವಿ, ಇದು ಒಂದು ಹದಿನೈದು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ತಾಪಮಾನದಲ್ಲಿ ಭಾಳ ಅದ್ಭುತವಾಗಿ ಬೆಳೆಯುತ್ತೆ. ಹದಿನೈದು ಅಡಿಗೆ ಒಂದೊಂದು ಕಿತ್ತಲೆ ಗಿಡವನ್ನು ಹಾಕ್ಕೊಂಡಿದ್ದೀವಿ. ಈ ಹದಿನೈದು ಅಡಿ ಮೋಸಂಬಿಯ ಮಧ್ಯೆ ಒಂದು ಸೀಬೆ ಗಿಡವನ್ನು ಹಾಕಿದ್ದೀವಿ. ಹದಿನೈದು ಅಡಿಗೆ ಒಂದೊಂದು ಟ್ರೆಂಚ್ ಮಾಡಿರೋದ್ರಿಂದ ಈ ಟ್ರೆಂಚಿಂದ ಮೂರಡಿ ಜಾಗವನ್ನು ಬಿಟ್ಟು ಹತ್ತಡಿಗೆ ಒಂದೊಂದು ಪಪ್ಪಾಯ ಗಿಡವನ್ನು ಹಾಕಿದ್ದೀವಿ. ಇದರ ಮಧ್ಯೆ ಒಂದು ನುಗ್ಗೆ ಗಿಡವನ್ನು ಹಾಕಿದ್ದೀವಿ. ಇಲ್ಲಿ ದ್ವಿದಳದ ಜಾತಿಯ ಬೆಳೆಗಳು ಅಂತ ಏನಿದೆ, ತೊಗರಿ, ಹೆಸರು, ಅವರೆ, ಉದ್ದು, ಅಲಸಂದೆ, ಇವು ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡುತ್ತೆ. ಎಲ್ರಿಗೂ ನಮಸ್ಕಾರ, ನಾನು ಅವಿನಾಶ್ ಟಿ ಜಿ ಎಸ್. ಹೊಸದಾಗಿ ತೋಟ ತಗೊಂಡ್ಮೇಲೆ, ಭೂಮಿಯನ್ನು ಖರೀದಿ ಮಾಡಿದ್ಮೇಲೆ ಯಾವ ರೀತಿಯ ಕೃಷಿ ಪದ್ಧತಿ ಇವತ್ತಿನ ಎಲ್ಲ ಕಷ್ಟ ಕಾರ್ಪಣ್ಯಗಳಿಗೆ ಒಂದು ಪರಿಹಾರವಾಗಿ ಒದಗುತ್ತೆ? ಆ ಕಷ್ಟ ಕಾರ್ಪಣ್ಯಗಳು ನೋಡಿ, ಇವತ್ತು ಜಾಗತಿಕವಾಗಿ ತಾಪಮಾನ ಏರ್ತಾ ಇರೋದ್ರಿಂದ, ಬಿಸಿಲು ಜಾಸ್ತಿ ಆಗ್ತಾ ಇರೋದ್ರಿಂದ ಆ ಭೂಮಿಗೆ ನೆರಳನ್ನು ಕೊಡುವಂಥ ಕೃಷಿ ಪದ್ಧತಿ ಆಗಿರಬೇಕು, ಜೀವಾಣುಗಳನ್ನು ಬೆಳೆಸುವಂಥ ಕೃಷಿ ಪದ್ಧತಿ ಆಗಿರಬೇಕು, ನಮ್ಮ ಭೂಮಿಯ ಫಲವತ್ತತೆಯನ್ನು ಹೆಚ್ಚಿಸುವಂಥ ಕೃಷಿ ಪದ್ಧತಿ ಆಗಿರಬೇಕು, ಪ್ರತಿ ತಿಂಗಳು ಒಂದು ಎಕರೆಯಿಂದ ಒಂದು ಹತ್ತು ಹದಿನೈದು ಸಾವಿರ ರೂಪಾಯಿ ಆದಾಯ ಕೊಡುವಂಥ ಕೃಷಿ ಪದ್ಧತಿ ಆಗಿರಬೇಕು. ಒಟ್ಟಾರೆ ರೈತ ನೆಮ್ಮದಿಯ ಜೀವನವನ್ನು ಕಳೆಯುವಂಥ ಒಂದು ಕೃಷಿ ಪದ್ಧತಿ ನಮಗೆ ಭಾಳ ಮುಖ್ಯ ಆಗುತ್ತೆ. ನಮ್ಮ ಭೂಮಿಯಲ್ಲಿ ನಾವು ಆಹಾರವನ್ನು ಫುಡ್ ಫಾರೆಸ್ಟ್ ಆಗಿ ಪರಿವರ್ತನೆ ಮಾಡಬೇಕಾಗಿದೆ. ಮರ ಗಿಡಗಳಿಂದ ಕೂಡಿರೋ ಕೃಷಿ ಪದ್ಧತಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕಾಗಿದೆ. ಇಲ್ಲಿ ಮರಗಿಡಗಳಿಂದ ಕೂಡಿರೋ ಕೃಷಿ ಪದ್ಧತಿ ಅಂದ ತಕ್ಷಣ ಒಂದು ಎಕರೆನಲ್ಲಿ ಒಂದು ಅಥವಾ ಎರಡು ಜಾತಿಯ ಅಥವಾ ಐದು ಜಾತಿ ಬೆಳೆಗಳು ಇದ್ದರೆ ಸಾಕಾಗಲ್ಲ. ಒಂದು ಎಕರೆನಲ್ಲಿ ಮೂವತ್ತು ಜಾತಿಯ ಬೆಳೆಗಳು ಇರಬೇಕು. ಈ ಮೂವತ್ತು ಜಾತಿಯ ಬೆಳೆಗಳು ಇದ್ದಾಗ ಪ್ರೊಫೆಸರ್ ಶ್ರೀಪಾದ್ ಎ ದಬೋಳ್ಕರ್ ಅವರು ಒಂದು ಮಾತನ್ನು ಹೇಳ್ತಾರೆ. ಅವರು ತುಂಬ ಅದ್ಭುತವಾದ ದೊಡ್ಡ ವಿಜ್ಞಾನಿ ಕೂಡ. ಕೃಷಿಯ ಮೇಲೆ ಸಾಕಷ್ಟು ಪ್ರಯೋಗಗಳನ್ನು ಮಾಡಿ ಅವರು ಹೇಳಿರೋ ಒಂದು ಪ್ರಯೋಗ ನನಗೆ ಭಾಳ ಹತ್ತಿರ ಅನಿಸುತ್ತೆ. ಏನಪ್ಪ ಅಂತ ಹೇಳಿದ್ರೆ, ಒಂದು ಎಕರೆನಲ್ಲಿ ಏನು ಸಹಜವಾಗಿ ಸೂರ್ಯನ ಕಿರಣಗಳು ಬೀಳುತ್ತೆ ಒಂದು ಎಕರೆ ಜಾಗದಲ್ಲಿ, ಅದನ್ನು ಸರಿಯಾಗಿ ಸದ್ಬಳಕೆ ಮಾಡ್ಕೊಂಬಿಟ್ರೆ ಇಪ್ಪತ್ತೆರಡು ಸಾವಿರ ಕೆ ಜಿ ಆಹಾರ ಬೆಳಿಬೋದು ಅಂತ ಹೇಳ್ತಾರೆ. ಒಂದು ಎಕರೆನಲ್ಲಿ ಸುಮಾರು ಒಂದು ಸಾವಿರ ಮರಗಿಡಗಳು ಬರೋ ಹಾಗೆ. ಇದು ಹೆಂಗಿರುತ್ತಪ್ಪ ಅಂತ ಹೇಳಿದ್ರೆ, ನೇರವಾದ ಸೂರ್ಯನ ಕಿರಣಗಳನ್ನು ತಡ್ಕೊಳೋ ಅಂತ, ಅಂದರೆ ಸ್ವಲ್ಪ ಮೂವತ್ತೈದು ನಲ್ವತ್ತು ಡಿಗ್ರಿ ತಾಪಮಾನ ಬರ್ತಾ ಇದೆ, ಆದರೂ ನಾವು ಕೃಷಿಯನ್ನು ಆ ಬೆಳೆಗಳಿಗೆ ಏನು ಕಷ್ಟ ಆಗಲ್ಲಪ್ಪ ಅಂತ ಅನ್ನೋ ಮಾವು, ಸಪೋಟ, ನೇರಳೆ, ಹುಣಸೆ, ತೆಂಗು ಈ ಥರದ ಮರಗಿಡಗಳನ್ನು ಮೊದಲು ಆಯ್ಕೆ ಮಾಡ್ಕೋಬೇಕು. ನಾವು ಇಲ್ಲಿ ಮಾವನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಇಲ್ಲಿ ಒಂದು ಮಾವು ಗಿಡ ನೆಟ್ಟಿದ್ದೀವಿ. ಇಲ್ಲಿಂದ ಮೂವತ್ತಡಿ ದೂರದಲ್ಲಿ ಒಂದು ಮಾವಿದೆ, ಅಲ್ಲಿಂದ ಮೂವತ್ತಡಿ ದೂರದಲ್ಲಿ ಇನ್ನೊಂದು ಮಾವಿದೆ. ಸೊ ಹೀಗೆ ಹಿಂದ್ಗಡೆ ಒಂದಿದೆ. ನಾಲ್ಕು ಮಾವಿನ ಮರಗಳನ್ನು ಮೂವತ್ತಡಿ ಸರ್ಕಲಲ್ಲಿ ಒಂದು ಹಾಕ್ಕೊಂಡಿದ್ದೀವಿ. ಫೈವ್ ಲೇಯರ್ ಮಾಡೆಲ್ ಕೂಡ ಫುಡ್ ಫಾರೆಸ್ಟಿನ ಬೇಸ್ ಆಗಿ ಕೆಲಸ ಮಾಡುತ್ತೆ ಅಂತ ಅನ್ನೋದು, ಅದು ಅದರ ಕಾನ್ಸೆಪ್ಟ್ ಕೂಡ ಇದೇನೆ. ಸೊ ಇಲ್ಲಿ ಮಾವು ಅದರ ಬೇಸಿಕ್ ಕ್ವಾಲಿಟಿ ಏನು, ಮಾವಿಂದು ಭಾಳ ಎತ್ತರವಾಗಿ ಬೆಳೆಯುತ್ತೆ, ಅಗಲವಾಗಿ ಬೆಳೆಯುತ್ತೆ ಅಂತ ಅನ್ನೋದು. ಆಂಧ್ರ ಪ್ರದೇಶದ ರಾಜಮಂಡ್ರಿ ಅನ್ನೋ ಜಿಲ್ಲೆಯ ಹತ್ರ ಜ್ಞಾನೇಶ್ವರ್ ಅನ್ನೋ ಒಬ್ಬ ರೈತನ ತೋಟದಲ್ಲಿ ಮಾವಿನ ಮರಗಳಿದೆ. ನಾಲ್ಕೇ ಮಾವಿನ ಮರ, ಸಾರಿ ಆರು ಮಾವಿನ ಮರ ನಾಲ್ಕು ಎಕರೆಗೆ ಕನ್ವರ್ಟ್ ಆಗಿದೆ. ಅಂದರೆ ತೊಂಬತ್ತು ಮೀಟರ್ ರೇಡಿಯಸ್ ಅದು. ಆರೇ ಮಾವಿನ ಮರ ನಾಲ್ಕು ಎಕರೆಗೂ ಬೆಳ್ಕೊಂಬಿಟ್ಟಿದೆ. ಅಲ್ಲೇನು ಭೂಮಿಗೆ ಬಿಸಿಲೇ ಬೀಳೋದಿಲ್ಲ, ಹಂಗೆ ಬೆಳ್ಕೊಂಬಿಟ್ಟಿದೆ. ಅದು ಬೇಸಿಕ್ ಕ್ವಾಲಿಟಿ ಆಫ್ ಆ ಮಾವಿನ ಮರದ ಗುಣ ಅದು. ಆದರೆ ನಮಗೆ ಇವತ್ತು ಆ ಥರದ ತಳಿಗಳನ್ನು ನಾವು ಸಂರಕ್ಷಿಸ್ತಾ ಇಲ್ಲ, ಬೀಜಗಳ ಆ ಥರ ಬೀಜಗಳನ್ನು ನಾವು ಶೇಖರಣೆ ಮಾಡಿಡ್ತಾ ಇಲ್ಲ. ಸೊ ನಾವು ಗ್ರಾಫ್ಟಿಂಗ್ ಹೋಗ್ತಾ ಇದ್ದೀವಿ, ಕಸಿ ಕಟ್ಟೋ ಪದ್ಧತಿಗೆ ಹೋಗ್ತಾ ಇದ್ದೀವಿ. ಇದು ಏನಪ್ಪ ಅಂದರೆ ಒಂದು ಹದಿನೈದು ಇಪ್ಪತ್ತಡಿ ಅಗಲ ಬೆಳೆಯುತ್ತೆ, ಒಂದು ಹತ್ತು ಹದಿನೈದು ಅಡಿ ಇಪ್ಪತ್ತಡಿ ಎತ್ತರ ಬೆಳೆಯುತ್ತೆ ಅನ್ನೋದು. ಹಾಗಾಗಿ ನಾವು ಮೂವತ್ತಡಿ ಜಾಗವನ್ನು ಕೊಟ್ಕೊಂಡಿದ್ದೀವಿ. ಮಾವು ಎಷ್ಟು ವರ್ಷದ ಬೆಳೆ ಅಂತ ಹೇಳಿದ್ರೆ ಇದು ನೂರಾರು ವರ್ಷಗಳು ಬೆಳೆದಿದ್ದ ಇತಿಹಾಸವನ್ನು ನಾವು ನೋಡ್ತಾ ಇದ್ದೀವಿ. ಆದರೆ ಇತ್ತೀಚೆಗೆ ಹೈಬ್ರಿಡ್ ಸಸಿಗಳು ಅಂತ ಬರ್ತಾ ಇದೆ. ಹೈ ಡೆನ್ಸಿಟಿ ಫಾರ್ಮಿಂಗ್ ಅಂತ ಹೇಳಿ ಅದು ಬರೀ ಐದಡಿ ಅಷ್ಟೇ ಬೆಳಿಬೇಕು, ಅದರಲ್ಲಿ ಒಂದು ಇಪ್ಪತ್ತೇ ಮಾವಿನ ಹಣ್ಣು ಬೀಳಬೇಕು, ಅದಕ್ಕೆ ಯಾವುದು ಹುಳ ಬರಬಾರ್ದು, ಕವರ್ ಕಟ್ಟಬೇಕು. ಅಂದರೆ ನಾವು ಕೃಷಿನಲ್ಲಿ ಎಲ್ಲಿ ಖರ್ಚನ್ನು ಜಾಸ್ತಿ ಮಾಡ್ಕೊಳೋ ದಾರಿಯನ್ನು ನಾವೇ ಹುಡ್ಕೊಳ್ತಾ ಇದ್ದೀವಿ. ಆಮೇಲೆ ಆ ಬೇಸಿಕ್ ಕ್ವಾಲಿಟಿ ಅಂದರೆ ಒಂದು ಹದಿನೈದು ಇಪ್ಪತ್ತಡಿ ಅಗಲ ಬೆಳೆಯೋದು, ಎತ್ತರ ಬೆಳೆಯೋದು ಇದ್ದಾಗ ಅದರಲ್ಲಿ ಸಾವಿರಾರು ಎಲೆಗಳು ಬರುತ್ತೆ. ಮಳೆ ಮೋಡವನ್ನು ಅಂದರೆ ಆ ಏರೋಸಾಲ್ಸನ್ನು ಆಕರ್ಷಿಸುವಂಥ ಶಕ್ತಿ ಇರುತ್ತೆ. ಅಷ್ಟೂ ಸಂಖ್ಯೆಯ ಜೀವ ವೈವಿಧ್ಯತೆಗೆ ಒಂದು ಆಹಾರವನ್ನು ಕೊಡುತ್ತೆ, ನಮಗೆ ಆಹಾರ ಕೊಡುತ್ತೆ, ಆದಾಯವನ್ನು ಕೊಡುತ್ತೆ. ಹಾಗಾಗಿ ಹೈ ಡೆನ್ಸಿಟಿ ಫಾರ್ಮಿಂಗು ಆ ಥರ ಹೋಗದೇನೆ ನಾಟಿ ಮಾವಿನ ಬೀಜ ಬೀಜದಿಂದ ನಾವು ಕಸಿ ಕಟ್ಟಿರುವಂಥ ಗಿಡವನ್ನೇ ಆಯ್ಕೆ ಮಾಡ್ಕೊಳೋದು ಭಾಳ ಅದ್ಭುತ. ಇದು ಒಂದು ರೋಗ ನಿರೋಧಕ ಶಕ್ತಿಯಾಗೂ ಕೆಲಸ ಮಾಡುತ್ತೆ, ಒಂದು ಡ್ರಾಟ್ ರೆಸಿಸ್ಟೆನ್ಸ್ ಅಂದರೆ ಇವತ್ತಿನ ಬರದ ಪರಿಸ್ಥಿತಿ ಏನಿದೆ ಆ ಬರದ ಪರಿಸ್ಥಿತಿನಲ್ಲೂ ಆರಾಮಾಗಿ ಬೆಳೆಯುತ್ತೆ. ಸ್ವಲ್ಪ ನೀರು ಜಾಸ್ತಿ ಆದರೂ ತಡ್ಕೊಳುತ್ತೆ, ನಾವು ಕೊಡೋ ಊಟದಲ್ಲಿ ಸ್ವಲ್ಪ ವ್ಯತ್ಯಾಸ ಆದರೆ, ಆ ಪೋಷಕಾಂಶಗಳು ಸ್ವಲ್ಪ ವ್ಯತ್ಯಾಸ ಆದರೂ ತಡ್ಕೊಳುತ್ತೆ. ಹಾಗಾಗಿ ನಾಟಿ ಇದನ್ನೇ ನಾವು ಆಯ್ಕೆ ಮಾಡ್ಕೊಳೋದು ಭಾಳ ಮುಖ್ಯ. ಈ ನಾಲ್ಕು ಮಾವಿನ ಮರಗಳಿಗೆ ನಾವು ಈಗ ಮೂವತ್ತಡಿ ಜಾಗವನ್ನು ಕೊಟ್ಟ ಮೇಲೆ ನಾವು ಇಲ್ಲಿ ಮಧ್ಯದಲ್ಲಿ ಒಂದು ದಾಳಿಂಬೆ ಗಿಡವನ್ನು ಹಾಕಿದ್ದೀವಿ ಇದೇ ಮಾವಿನ ಮರದ ಸಾಲಲ್ಲಿ ಹತ್ತಡಿ ದೂರದಲ್ಲಿ. ಅಲ್ಲಿಂದ ಇನ್ನೊಂದು ಹತ್ತಡಿ ದೂರದಲ್ಲಿ ಇನ್ನೊಂದು ದಾಳಿಂಬೆಯನ್ನು ಹಾಕಿದ್ದೀವಿ. ಯಾಕೆ ನಾವು ಮಾವಿನ ಮರದ ಸಾಲಲ್ಲೇ ಈ ದಾಳಿಂಬೆಯನ್ನು ಹಾಕಿದ್ದೀವಿ? ದಾಳಿಂಬೆಗೆ ನೆರಳು ಬೇಕು. ಅಂದರೆ ಈಗ ಇಡೀ ಪ್ರಪಂಚದಲ್ಲಿ ನಾವು ಏನು ಆಹಾರ ಬೆಳೆಗಳು ಅಂತ ಬೆಳೀತಾ ಇದ್ವಿ, ಇದು ಒಂದು ಹದಿನೈದು ಡಿಗ್ರಿಯಿಂದ ಮೂವತ್ತೈದು ಡಿಗ್ರಿ ತಾಪಮಾನದಲ್ಲಿ ಭಾಳ ಅದ್ಭುತವಾಗಿ ಬೆಳೆಯುತ್ತೆ. ಮಾವಿನ ಮರಗಳಿಗೆ ಮೂವತ್ತೈದು ಡಿಗ್ರಿ ತಾಪಮಾನ ಬೇಕು. ಆದರೆ ಸಾಕಷ್ಟು ಭಾಗಗಳಲ್ಲಿ ಮೂವತ್ತೈದು ಡಿಗ್ರಿ ತಾಪಮಾನ ಕ್ರಾಸ್ ಆಗಿ ಹೋಗ್ಬಿಟ್ಟಿದೆ. ನಲವತ್ತು ಡಿಗ್ರಿ ಪರವಾಗಿಲ್ಲ, ನಲವತ್ತು ಡಿಗ್ರಿನಲ್ಲೂ ಸ್ವಲ್ಪ ಕಷ್ಟಪಟ್ಟಾದರೂ ಬೆಳೆಯುತ್ತೆ, ಒಂದು ನಾಲ್ಕು ಹಣ್ಣು ಕಮ್ಮಿ ಬೀಳುತ್ತೆ. ಆದರೆ ಅದರ ಮಧ್ಯೆ ನಾವು ಕೊಡುವಂಥ ದಾಳಿಂಬೆ ಗಿಡ ಇದೆಯಲ್ಲ, ಈ ದಾಳಿಂಬೆ ಗಿಡಕ್ಕೆ ಸುಮಾರು ಒಂದು ಇಪ್ಪತ್ತೈದು ಡಿಗ್ರಿ ತಾಪಮಾನ ಬೇಕು. ಆದರೆ ನಮ್ಮ ಹತ್ರ ಇರೋದು ಮೂವತ್ತೈದು ಡಿಗ್ರಿ ಈಗ ಮೀರಿದ ತಾಪಮಾನ ಇದೆ. ಹಾಗಾಗಿ ಈ ಹದಿನೈದು ಇಪ್ಪತ್ತೈದು ಡಿಗ್ರಿಯ ತಾಪಮಾನವನ್ನು ಒದಗಿಸ್ಲಿಕ್ಕೋಸ್ಕರ ನಾವು ಮಾವಿನ ಮರಗಳ ಸಾಲಲ್ಲಿ ದಾಳಿಂಬೆಯನ್ನು ಹಾಕ್ಕೊಂಡಿದ್ದೀವಿ. ಹಿಂಗಾದಾಗ ಅದಕ್ಕೆ ನೆರಳು ಸಿಗುತ್ತೆ ಅಂತ ಅನ್ನೋದು. ನೆರಳು ಯಾಕೆ ಭಾಳ ಮುಖ್ಯ? ಮರಗಿಡಗಳಿಗೆ ನೆರಳು ಯಾಕೆ ಭಾಳ ಮುಖ್ಯ ಅಂತ ಹೇಳಿದ್ರೆ, ಆ ಮರಗಿಡಗಳು ತನ್ನ ಆಹಾರವನ್ನು ತಾವೇ ತಯಾರಿಸ್ಕೊಳ್ತವೆ ದ್ಯುತಿ ಸಂಶ್ಲೇಷಣಾ ಕ್ರಿಯೆಯ ಮೂಲಕ. ಈ ಎಲೆಗಳಲ್ಲಿ ಪತ್ರಹರಿತು ರಂಧ್ರಗಳು ಇರುತ್ತೆ, ಸೂಕ್ಷ್ಮ ರಂಧ್ರಾಣುಗಳು ಇರುತ್ತೆ. ಇವು ಗಾಳಿಯಲ್ಲಿರೋ ಕಾರ್ಬನ್ ಡೈಆಕ್ಸೈಡನ್ನು, ನೀರಿನ ತೇವಾಂಶವನ್ನು, ಭೂಮಿಯ ಒಳಗಡೆ ಸಿಗೋ ಕೆಲವು ಪೋಷಕಾಂಶಗಳನ್ನು ಸ್ವೀಕರಿಸುತ್ತೆ. ಈ ಥರದ ರಾ ಪೋಷಕಾಂಶಗಳು ಆ ಮರಗಿಡಗಳ ಆಹಾರ ಅಲ್ಲ. ಇದು ಸಕ್ಕರೆ ಅಂಶವಾಗಿ ಪರಿವರ್ತನೆ ಆಗಬೇಕು, ಗ್ಲುಕೋಸ್ ಆಗಿ ಪರಿವರ್ತನೆ ಆಗಬೇಕು. ಅಂದರೆ ಈ ಪೋಷಕಾಂಶಗಳೆಲ್ಲ ಎಲೆಗೆ ಬಂದಮೇಲೆ, ಪತ್ರಹರಿತು ರಂಧ್ರಗಳಿಗೆ ಬಂದಮೇಲೆ ಸರಿ ಪ್ರಮಾಣದ ಸೂರ್ಯನ ಕಿರಣ ಆ ಎಲೆಗೆ ತಾಗದಾಗ ಈ ರಾ ಪೋಷಕಾಂಶಗಳು ಅಂತ ಏನಿದೆ ಇವೆಲ್ಲ ಸಕ್ಕರೆ ಅಂಶವಾಗಿ ಪರಿವರ್ತನೆ ಆಗುತ್ತೆ. ಆ ಸಕ್ಕರೆ ಅಂಶ ಆ ಮರಗಿಡಗಳಿಗೆ ಆಹಾರ. ಈಗ ದಾಳಿಂಬೆಗೆ ಇಪ್ಪತ್ತೈದು ಡಿಗ್ರಿ ತಾಪಮಾನ ಬೇಕು. ಅದನ್ನು ನಾವು ಮೂವತ್ತೈದು ಡಿಗ್ರಿ ತಾಪಮಾನದಲ್ಲಿ ಬೆಳೆದ್ರೆ ಏನಾಗುತ್ತೆ? ಆ ಪತ್ರಹರಿತು ರಂಧ್ರಗಳು, ಎಲೆನಲ್ಲಿರೋ ಪತ್ರಹರಿತು ರಂಧ್ರಗಳು ಕೂಡ ಮನುಷ್ಯನಂತೆ ಹುಟ್ಟು ಮತ್ತು ಸಾವನ್ನು ಹೊಂದಿವೆ. ಅಲ್ಲಿ ಸರಿ ಪ್ರಮಾಣದ ಬೆಳಕು ಬಿದ್ದಾಗ ಮಾತ್ರ ಅದರ ಹುಟ್ಟೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಹೆಚ್ಚಿನ ತೀವ್ರತೆಯಿಂದ ಕೂಡಿರುವಂಥ ಕಿರಣಗಳು ಆ ಎಲೆಗೆ ತಾಗದಾಗ ಅಲ್ಲಿ ಪತ್ರಹರಿತು ರಂಧ್ರ ಮೊದಲೇ ಸೂಕ್ಷ್ಮ ಜೀವಾಣುಗಳು, ಕಣ್ಣಿಗೆ ಕಾಣಿಸದೇ ಇರುವಂಥ ಸೂಕ್ಷ್ಮ ಜೀವಾಣುಗಳು ಬಿಸಿಲು ಜಾಸ್ತಿ ಆದಾಗ ಅವು ಸತ್ತೋಗ್ತವೆ. ಆಗ ನಮಗೆ ಅದ್ರ ಗ್ರೋತ್, ಗಿಡಗಳ ಬೆಳವಣಿಗೆ ಅಂತೇಳಿ ಬೆಳವಣಿಗೆ ಕಮ್ಮಿ ಆಗುತ್ತೆ. ಅದರಿಂದ ನಾವು ನಿರೀಕ್ಷಿಸಿದ ಇಳುವರಿನೂ ಬರಲ್ಲ ಅಂತ ಅನ್ನೋದು. ಹಾಗಾಗಿ ಆ ದೊಡ್ಡ ಮರದ ಕೆಳಗಡೆ ದಾಳಿಂಬೆಯನ್ನು ಬೆಳೆಯೋಂಗಾದರೆ ಇದಕ್ಕೊಂದು ಇಪ್ಪತ್ತೈದು ಡಿಗ್ರಿ ತಾಪಮಾನವನ್ನು ಒದಗಿಸ್ದಂಗಾಗುತ್ತೆ. ಅಂದರೆ ಪಾರ್ಷಿಯಲ್ ಬೆಳಕು, ಪಾರ್ಷಿಯಲ್ ನೆರಳು ಇರಬೇಕು, ನೇರವಾದ ನೆರಳು ಅಲ್ಲ. ಛತ್ರಿ ಕೆಳಗಡೆ ನಿಂತ್ಕೊಂಡಾಗ ನಮ್ಗೆ ಹೆಂಗೆ ನೆರಳು ಬರುತ್ತೆ, ಆ ನೆರಳಲ್ಲ. ಎಲೆಗಳ ಮಧ್ಯೆ ನಿಂತಾಗ ಆ ಎಲೆಗಳ ಸಂದಿನಲ್ಲೂ ಕೂಡ ಸಣ್ಣ ಸಣ್ಣ ಕಿರಣಗಳು ಹರಿದಾಡ್ತಿರುತ್ತೆ, ನೆರಳು ಇರುತ್ತೆ. ಆ ಥರದ ಪಾರ್ಷಿಯಲ್ ನೆರಳು ಈ ಗಿಡದ ಮೇಲೆ ಬೀಳುತ್ತೆ ಅಂತ ಅನ್ನೋದು. ಆಗ ಇದು ಕೂಡ ನಾವು ನಿರೀಕ್ಷಿಸಿದ ಬೆಳವಣಿಗೆಯನ್ನು ಹೊಂದುತ್ತೆ, ಇಳುವರಿಯನ್ನು ಪಡಿಬೋದು. ಆ ಮೂವತ್ತಡಿ ಮಾವಿನ ಮರ ಹಾಕ್ಕೊಂಡ್ಮೇಲೆ ಅದರ ಮಧ್ಯ ಸಾಲಲ್ಲಿ ನಾವು ಮೋಸಂಬಿ ಕಿತ್ತಲೆಗೆ ಹೋಗಿದ್ದೀವಿ. ಇದು ಕಿತ್ತಲೆ ಗಿಡ.
ಹದಿನೈದು ಅಡಿಗೆ ಒಂದೊಂದು ಕಿತ್ತಲೆ ಗಿಡವನ್ನು ಹಾಕ್ಕೊಂಡಿದ್ದೀವಿ. ಈ ಕಿತ್ತಲೆ ಗಿಡಕ್ಕೂ ಕೂಡ ನಮಗೊಂದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಡಿಗ್ರಿ ತಾಪಮಾನ ಬೇಕು. ಹಾಗಾಗಿ ನಾವು ಹದಿನೈದು ಅಡಿಗೆ ಒಂದೊಂದು ಮೋಸಂಬಿಯನ್ನು ಹಾಕ್ಕೊಂಡಿದ್ದೀವಿ. ಈ ಹದಿನೈದು ಅಡಿ ಮೋಸಂಬಿಯ ಮಧ್ಯೆ ಒಂದು ಸೀಬೆ ಗಿಡವನ್ನು ಹಾಕಿದ್ದೀವಿ, ಗೋವಾ ಗಿಡವನ್ನು ಹಾಕಿದ್ದೀವಿ. ಯಾಕೆ ಅಂದರೆ ಗೋವಾ ಗಿಡಕ್ಕೆ ನಾವು ಇಪ್ಪತ್ತೆರಡು ಇಪ್ಪತ್ತ್ಮೂರು ಡಿಗ್ರಿಯ ತಾಪಮಾನ ಬೇಕು. ಇವತ್ತಿರೋ ಮೂವತ್ತೈದು ನಲವತ್ತು ಡಿಗ್ರಿಯ ತಾಪಮಾನದಲ್ಲಿ ನೇರವಾದ ಬಿಸಿಲಿಗೆ ಸೀಬೆ ಗಿಡ ಬೆಳೀಲಿಕ್ಕೆ ಬಹಳ ಕಷ್ಟಪಡ್ತಾ ಇರೋದ್ರಿಂದ ನಾವು ಮೋಸಂಬಿ ಕಿತ್ತಲೆಯ ಗಿಡ ಮಧ್ಯೆ ಹಾಕಿದ್ರೆ ಅದು ಸ್ವಲ್ಪ ಬೆಳೆದು ದೊಡ್ಡದಾದ್ಮೇಲೆ ಇದಕ್ಕೆ ನೆರಳನ್ನು ಕೊಡುತ್ತೆ ಅಂತ ಅನ್ನೋದು. ಇನ್ನು ಹದಿನೈದು ಅಡಿಗೆ ಒಂದೊಂದು ಟ್ರೆಂಚ್ ಮಾಡಿರೋದ್ರಿಂದ ಈ ಟ್ರೆಂಚಿಂದ ಮೂರಡಿ ಜಾಗವನ್ನು ಬಿಟ್ಟು ಹತ್ತಡಿಗೆ ಒಂದೊಂದು ಪಪ್ಪಾಯ ಗಿಡವನ್ನು ಹಾಕಿದ್ದೀವಿ. ಇಲ್ಲೊಂದು ಪಪ್ಪಾಯ ಇದೆ, ಅಲ್ಲೊಂದು ಪಪ್ಪಾಯ ಇದೆ, ಹತ್ತಡಿ ದೂರದಲ್ಲಿ. ಇದರ ಮಧ್ಯೆ ಒಂದು ನುಗ್ಗೆ ಗಿಡವನ್ನು ಹಾಕಿದ್ದೀವಿ. ಯಾಕೆ ಹಿಂಗೆ ಮಾಡಿದ್ದೀವಿ ಅಂತ ಹೇಳಿದ್ರೆ, ಒಂದು ನಾವು ಇಪ್ಪತ್ತೆರಡು ಸಾವಿರ ಕೆ ಜಿ ಆಹಾರವನ್ನು ಪಡೆಯುವಂಥ ಗುರಿಯನ್ನು ಹೊಂದಿರೋದ್ರಿಂದ ಜಾಗವನ್ನು ಕೂಡ ಸರಿಯಾಗಿ ಸದ್ಬಳಕೆ ಮಾಡ್ಕೋಬೇಕು. ಇಲ್ಲೇನಪ್ಪ ಪಕ್ಕ ಪಕ್ಕದಲ್ಲಿ ನಾವು ಗಿಡ ಆದ ತಕ್ಷಣ ಆ ಗಿಡ ಬೆಳೆಯಲ್ಲ, ಇನ್ನೊಂದು ಗಿಡ ಬರೋದಿಲ್ಲ, ಒಂದು ಚೆನ್ನಾಗಿ ಬರುತ್ತೆ ಒಂದು ಚೆನ್ನಾಗಿ ಬರೋದಿಲ್ಲ ಅನ್ನೋದು ಒಂದು ಮಿಸ್ಕನ್ಸೆಪ್ಷನ್ ಇದೆ ನಮ್ಮ ತಲೆನಲ್ಲಿ. ಒಂದು ಬೇಸಿಕ್ ಪಾಯಿಂಟ್ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂದರೆ, ಹೊಸದಾಗಿ ನಾವು ಗಿಡಗಳನ್ನು ಸಂಯೋಜನೆ ಮಾಡುವಾಗ ನೀವು ಯಾವ್ದಾದ್ರು ಬೆಳೆಗಳನ್ನು ಒಂದು ನಾಲ್ಕಡಿ ಐದಡಿ ಜಾಗವನ್ನು ಕೊಟ್ಕೊಂಡು ನಾವು ಗಿಡಗಳನ್ನು ಒಟ್ಟಿಗೆ ನಾಟಿ ಮಾಡೋದಾದರೆ ಅವು ಅನುಸರಿಸ್ಕೊಂಡು ಆರಾಮಾಗಿ ಬೆಳೀತವೆ. ಮುಂದೆ ಕೂಡ ಒಂದಕ್ಕೊಂದಕ್ಕೆ ಕಾಂಪೀಟ್ ಮಾಡೋದಿಲ್ಲ. ಅದು ಊಟಕ್ಕಾಗಲಿ ನೀರಿಗಾಗಲಿ ಬೆಳಕಿಗಾಗಲಿ ಕಾಂಪೀಟ್ ಮಾಡೋದಿಲ್ಲ ಅನ್ನೋದು. ನಾವು ಒಂದು ಬೆಳೆದಿರೋ ಅಂಥ ಗಿಡ ಆಲ್ರೆಡಿ ನಾವು ಗಿಡ ನೆಟ್ಟು ಆಗಲೇ ಮೂರ್ನಾಲ್ಕು ವರ್ಷ ಆಗಿದೆ, ಅದು ಸ್ವಲ್ಪ ಬೆಳ್ಕೊಂಡಿದೆ ಅಂದಾಗ ಯಾವುದೇ ಜೀವಿ ಈ ಭೂಮಿ ಮೇಲೆ ಜೀವಿಸ್ತಾ ಇರೋವಂಥ ಯಾವುದೇ ಜೀವಿ ಒಂದು ಹಾರವನ್ನು ಬೆಳೆಸ್ಕೊಳುತ್ತೆ, ಪ್ರಭಾವಳಿ ಇರುತ್ತೆ ಅದರ ಸುತ್ತ. ಆ ಥರ ಒಂದು ಗಿಡ ಬೆಳೆದು ಒಂದು ಹಾರವನ್ನು ಬೆಳೆಸ್ಕೊಂಡ್ಮೇಲೆ ಅದ್ರ ಪಕ್ಕದಲ್ಲಿ ಇನ್ನೊಂದು ಹಾಕ್ತೀನಿ ಗಿಡ ಅಂತ ಹೇಳಿದ್ರೆ ಆಬ್ವಿಯಸ್ಲಿ ಆ ಗಿಡ ಬರೋದಿಲ್ಲ. ಸೊ ನಾವು ಮೊದಲನೇ ಬಾರಿಗೆ ಈ ಥರದ ಸಂಯೋಜನೆಯಲ್ಲಿ ನಾವು ಗಿಡಗಳನ್ನು ಹಾಕ್ತಾ ಹೋದರೆ ಆ ಗಿಡಕ್ಕೆ ಯಾವುದೇ ರೀತಿಯ ತೊಂದರೆ ಆಗದೇ ಇರೋ ಹಾಗೆ ನಾವು ನಿರೀಕ್ಷಿಸಿದ ಇಳುವರಿಯ ದೃಷ್ಟಿಯಿಂದನೂ ಬೆಳೆಯುತ್ತೆ ಅನ್ನೋದು. ಹಾಗಾಗಿ ನಾವು ಬಾಳೆ ನುಗ್ಗೆಯನ್ನು ಈ ಸಾಲಲ್ಲಿ ಹಾಕ್ಕೊಂಡಿದ್ದೀವಿ. ಈ ಟ್ರೆಂಚಿಂದ ಮೂರಡಿ ಬಿಟ್ಟು ಹಾಕಿದ್ದೀವಿ. ಆ ಕಡೆ ಟ್ರೆಂಚಿಂದ ಮೂರಡಿ ಬಿಟ್ಟು ಕೂಡ ನಾವು ಬಾಳೆ ಮತ್ತು ಸಾರಿ ಪಪ್ಪಾಯ ಮತ್ತು ನುಗ್ಗೆಯನ್ನು ಹಾಕ್ಕೊಂಡಿದ್ದೀವಿ. ಇಲ್ಲಿ ನುಗ್ಗೆ ಜಾಗದಲ್ಲಿ ನಾವು ಬಾಳೆ ಕೂಡ ಹಾಕ್ಕೋಬೋದು ಹತ್ತತ್ತಡಿಗೆ ಒಂದೊಂದು. ನುಗ್ಗೆ ನುಗ್ಗೆಗೂ ಕೂಡ ನೆರಳು ಬೇಕು. ಅದಕ್ಕೂ ಕೂಡ ಇಪ್ಪತ್ತೇಳು ಇಪ್ಪತ್ತೆಂಟು ಡಿಗ್ರಿಯ ತಾಪಮಾನದಿಂದ ಕೂಡಿರಬೇಕು. ಆ್ಯಕ್ಚುಲಿ ಈ ಇಪ್ಪತ್ತೇಳು ಇಪ್ಪತ್ತೆಂಟು ಡಿಗ್ರಿ ತಾಪಮಾನ ಅಂತ ನಾನು ಏನು ಹೇಳ್ತಾ ಇದ್ದೀನಿ, ಇದು ಆ, ವಿಜ್ಞಾನದ ದೃಷ್ಟಿನಲ್ಲಿ ಈ ಪದವನ್ನು ಬಳಸಬಾರ್ದು. ಅವರು ಫೋಟೋಸಿಂಥೆಟಿಕ್ ಆಕ್ಟಿವ್ ರೇಡಿಯೇಷನ್ ನ್ಯಾನೋಮೀಟರ್ ವೇವ್ಲೆಂತಿನ ಬೆಳಕು ಬೇಕು ಅಂತ ಹೇಳ್ತಾರೆ. ಆದರೆ ನಮಗೆ ಆ ವಿಜ್ಞಾನ ಸರಳವಾಗಿ ಅರ್ಥ ಆಗಲಿ ಅಂಥೇಳಿ ನಾನು ಡಿಗ್ರಿನಲ್ಲಿ ಹೇಳ್ತಾ ಇದ್ದೀನಿ. ಸೊ ಯಾವಾಗ ಪಪ್ಪಾಯಾಗೆ ಇಪ್ಪತ್ತೇಳು ಇಪ್ಪತ್ತೆಂಟು ಡಿಗ್ರಿ ತಾಪಮಾನ ಬೇಕು, ನುಗ್ಗೆ ಸ್ವಲ್ಪ ಹೆಚ್ಚಿನ ಮೂವತ್ತೈದು ಡಿಗ್ರಿ ತಾಪಮಾನದಲ್ಲಿದ್ದರೂ ಕೂಡ ಬೆಳೆಯುತ್ತೆ. ಹಾಗಾಗಿ ನುಗ್ಗೆಯನ್ನು ಹಾಕ್ಕೊಂಡು ಅದರ ಮಧ್ಯೆ ನಾವು ಪಪ್ಪಾಯ ಹಾಕ್ಕೊಂಡಾಗ ನುಗ್ಗೆ ಬೆಳೆದು ಎತ್ತರಕ್ಕೆ ಬೆಳೆಯುತ್ತೆ, ಪಪ್ಪಾಯ ಅಷ್ಟು ಎತ್ತರಕ್ಕೆ ಬೆಳೆಯೋದಿಲ್ಲ. ಅದರಲ್ಲಿ ಸಿಗುವಂಥ ಬಿಸಿಲು ಕೂಡ ಪಪ್ಪಾಯಗೆ ಆ, ಆ, ಆ ಆರೋಗ್ಯದಿಂದ ಬೆಳೀಲಿಕ್ಕೆ, ಸದೃಢವಾಗಿ ಬೆಳೀಲಿಕ್ಕೆ ಸಹಕಾರಿಯಾಗುತ್ತೆ ಅಂತ ನಾವು ಈ ಆ, ಸಾಲನ್ನು ಕಟ್ಕೊಂಡು ಈ ಥರ ಹಾಕ್ಕೊಂಡಿದ್ದೀವಿ. ಇನ್ನು ಆ, ಈಗ ನಾವು ಆ, ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿ ಮಾಡ್ತಾ ಇದ್ದೀವಿ. ರಾಸಾಯನಿಕಗಳನ್ನು ಬಳಸ್ತಾ ಇಲ್ಲ, ಅಂದರೆ ಯೂರಿಯಾ, ಡಿ ಎ ಪಿ ಮತ್ತು ಪೆಸ್ಟಿಸೈಡ್ಸ್ಗಳನ್ನು ಬಳಸ್ತಾ ಇಲ್ಲ. ಈ ನಾವು ರಾಸಾಯನಿಕ ಮುಕ್ತ ಕೃಷಿ ಪದ್ಧತಿ ಮಾಡ್ತೀವಿ ಅಂದರೂ ಕೂಡ ಈ ಮೂರನ್ನು ಕೊಡಲೇಬೇಕಾಗತ್ತೆ. ಯೂರಿಯಾ ಕೊಡಬೇಕು, ಡಿ ಎ ಪಿ ಕೊಡಬೇಕು, ಪೆಸ್ಟಿಸೈಡ್ಸ್ ಕೊಡಬೇಕು. ಆದರೆ ಅದರಲ್ಲಿ ರಾಸಾಯನಿಕ ಇರಬಾರ್ದು. ಯೂರಿಯಾ ಅಂದರೆ ಸಾರಜನಕ. ವಾತಾವರಣದಲ್ಲಿ ಎಪ್ಪತ್ತೆಂಟು ಪರ್ಸೆಂಟ್ ಸಾರಜನಕ ಇದೆ. ಮಳೆ ನೀರಿನ ಜೊತೆ ಅದು ಭೂಮಿಗೆ ಬೀಳುತ್ತೆ, ಸಿಡ್ಲು ಬಿದ್ದಾಗ ಅದು ಭೂಮಿಗೆ ಬೀಳುತ್ತೆ, ಎಲ್ಲನೂ ಸರಿ. ಆದರೆ ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡುವಂಥ ಒಂದಷ್ಟು ಜಾತಿಯ ಬೆಳೆಗಳು ಇರಬೇಕು. ಇಲ್ಲಿ ದ್ವಿದಳದ ಜಾತಿಯ ಬೆಳೆಗಳು ಅಂತ ಏನಿದೆ, ತೊಗರಿ, ಹೆಸರು, ಅವರೆ, ಉದ್ದು, ಅಲಸಂದೆ, ಇವು ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡುತ್ತೆ. ಅದರ ಬೇರುಗಳಲ್ಲಿ ರೈಸೋಬಿಯಂ ಗಂಟುಗಳು ಇರುತ್ತೆ. ಆ ರೈಸೋಬಿಯಂ ಗಂಟುಗಳು ಭೂಮಿಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡ್ತಿರುತ್ತೆ. ಹಾಗಾಗಿ ನಾವು ಎಲ್ಲ ಗಿಡದ ಮಧ್ಯೆ ಇಲ್ಲೊಂದು ತೊಗರಿ ಹಾಕಿದ್ವಿ, ಇದು ಮಳೆಗಾಲದಲ್ಲೇ ಬೆಳೆಯುತ್ತೆ. ಅಲ್ಲಿ ಹೆಸರು ಕಾಳು ಹಾಕಿದ್ದೀವಿ, ಒಂದಷ್ಟು ಏರಿಯಾದಲ್ಲಿ ಅವರೆಕಾಳು ಹಾಕಿದ್ದೀವಿ. ಈ ಥರ ಜಾಗವನ್ನು ಅಂದರೆ ಮನೆಗೆ ಕಾಳುಗಳನ್ನು ಬೆಳ್ಕೋಬೇಕು, ನಮಗೆ ಸಾರಜನಕವನ್ನು ಸ್ಥಿರೀಕರಣ ಮಾಡಬೇಕು. ಆ ದೃಷ್ಟಿನಲ್ಲಿ ಈ ಕೆಲಸ ಮಾಡಿದ್ದೀವಿ. ಈ ಮೂವತ್ತಡಿ ಮೂವತ್ತಡಿ ಜಾಗದಲ್ಲಿ ಏನು ನಾವು ಮಾವು ಹಾಕ್ಕೊಂಡಿದ್ದೀವಿ, ಈ ಈ ಮೂವತ್ತಡಿ ಜಾಗದಲ್ಲೇ ನಾವು ಎಷ್ಟು ಗಿಡಗಳು ಕೂರುತ್ತೆ ಅಂತ ನಾವು ಯೋಚನೆ ಮಾಡೋದಾದರೆ ನಾಲ್ಕು ಮಾವಿನ ಮರಗಳು ಕೂರುತ್ತೆ, ನಾಲ್ಕು ಮೋಸಂಬಿ ಅಥವಾ ಕಿತ್ಲೆ ಗಿಡಗಳು ಕೂರುತ್ತೆ, ಐದು ಹತ್ತು ಹದಿನೈದು ಇಪ್ಪತ್ತು ಪಪ್ಪಾಯ ಕೂರುತ್ತೆ, ಇಪ್ಪತ್ತು ನುಗ್ಗೆ ಕೂರುತ್ತೆ. ಇದರ ಮಧ್ಯೆ ಆ, ಹತ್ತು ಎಂಟು ಸೀಬೆ ಕೂತಿದೆ, ಎಂಟು ದಾಳಿಂಬೆ ಕೂತಿದೆ. ಆ, ಈ ನುಗ್ಗೆ ಪಪ್ಪಾಯದ ಮಧ್ಯ ಮತ್ತು ಈ ಥರ ಖಾಲಿ ಜಾಗಗಳಲ್ಲಿ ನಾವು ಸೊಪ್ಪು ತರಕಾರಿಗಳನ್ನು ಬೆಳ್ಕೋಬೋದು. ಹಸಿಮೆಣಸಿನ್ಕಾಯಿ, ಟೊಮೊಟೊ ಈ ಥರದ ಬೆಳೆಗಳನ್ನು ಬೆಳೀಬೋದು. ಹೀಗೆ ತರಕಾರಿನೂ ಸೇರಿಸ್ಕೊಂಡಂಗೆ ಎಷ್ಟು ಬೆಳೆ ಬೆಳೀಬೋದು ಅಂದರೆ ಸುಮಾರು ಆ ಮೂವತ್ತಡಿ ಜಾಗದಲ್ಲೇ ನಾವು ಎಪ್ಪತ್ತು ಗಿಡಗಳನ್ನು, ಅದು ಆ, ಹಸಿಮೆಣಸಿನ್ಕಾಯಿ, ಟೊಮೊಟೊ ಅಂತ ತರಕಾರಿನೂ ಸೇರಿಸ್ಕೊಂಡಂಗೆ ಎಪ್ಪತ್ತು ಸಸಿಗಳನ್ನು ಬೆಳಿಬೋದು. ಈ ರೀತಿ ನಾವು ಮೂವತ್ತಡಿ ಜಾಗದಲ್ಲಿ ಎಪ್ಪತ್ತು ಥರದ ಎಪ್ ಗಿಡಗಳನ್ನು ಹಾಕ್ಕೋತೀವಿ. ಅದರಲ್ಲೊಂದು ಹದಿನೈದು ಇಪ್ಪತ್ತು ವೆರೈಟಿ ಇರುತ್ತೆ ಅಂದಾಗ ಒಂದಕ್ಕೆ ಜಾಸ್ತಿ ನೀರು ಬೇಕು, ಒಂದು ಕಮ್ಮಿ ಮೀ ನೀರು ಬೇಕು, ಹೆಂಗಪ್ಪ ಇದು ಅನ್ನೋ ಒಂದು ಆ, ಪ್ರಶ್ನೆನೂ ಉದ್ಭವ ಆಗುತ್ತೆ. ಇಲ್ಲಿ ಈ ಈಗ ನಾವು ಹೊಸದಾಗಿ ಗಿಡಗಳನ್ನು ನೆಟ್ಟಿದ್ದೀವಿ. ಇಲ್ಲಿ ಯಾವುದೇ ಥರವಾದ ಗಿಡಗಳಿಗೆ ನೀರನ್ನು ಕಂಟ್ರೋಲ್ ಮಾಡೋದೇನು ಬೇಕಾಗಿಲ್ಲ. ಒಂದ್ಸರಿ ಬೆಳೆದು ಅವು ದೊಡ್ಡವಾಗಿ ಅದು ಹೂ ಕಚ್ಚೋ ಸಮಯದಲ್ಲಿ ನಮಗೆ ನೀರನ್ನು ನಾವು ನಿಯಂತ್ರಣ ಮಾಡಬೇಕಾಗತ್ತೆ. ಮಾವಿಗೆ ಡ್ರೈಲ್ಯಾಂಡ್ ಕ್ರಾಪ್ ಆಗಿರೋದ್ರಿಂದ ಅವು ನಾಲ್ಕೈದು ವರ್ಷ ಬೆಳೆದಾದ್ಮೇಲೆ ಇನ್ನು ಜಾಸ್ತಿ ನೀರೇ ಬೇಡ, ಅದಕ್ಕೆ ನೀರೇ ಕೊಡಬೇಕಾಗಿಲ್ಲ. ಹಾಗಾಗಿ ಏನು ಮಾಡಬೇಕು, ಆ ಮಾವಿಂದ ನಾವು ಏನು ಹತ್ತಡಿ ದೂರದಲ್ಲಿ ಒಂದು ದಾಳಿಂಬೆಯನ್ನು ಹಾಕ್ಕೊಂಡಿದ್ದೀವಿ, ದಾಳಿಂಬೆಗೆ ನೀರು ಕೊಟ್ಟರೆ ಸಾಕು, ಮಾವಿನ ಬೇರುಗಳು ಕೂಡ ಆ ನೀರನ್ನು ಹೆಳ್ ಹೀರ್ಕೊಳುತ್ತೆ, ಸ್ವೀಕರಿಸುತ್ತೆ ಅಂತ ಅನ್ನೋದು. ಇಲ್ಲಿ ಪಪ್ಪಾಯಗೆ ನೀರು ಬೇಕು, ಆದರೆ ನುಗ್ಗೆಗೆ ಐದಡಿ ದೂರದಲ್ಲಿ ನುಗ್ಗೆ ಇರೋದ್ರಿಂದ ನುಗ್ಗೆಗೆ ನೀರು ಕೊಟ್ಟರೆ ಸಾಕು. ಒಂದು ವರ್ಷ ಆದಮೇಲೆ ಪಪ್ಪಾಯ ಬೆಳೆದಾದ್ಮೇಲೆ ನುಗ್ಗೆಗೆ ನೀರು ಕೊಟ್ಟರೆ ಸಾಕು, ಪಪ್ಪಾಯ ಗಿಡನೂ ಆ ನುಗ್ಗೆಗೆ ಕೊಟ್ಟ ನೀರನ್ನು ಸ್ವೀಕರಿಸುತ್ತೆ ಅನ್ನೋದು. ಮಳೆಗಾಲದಲ್ಲಿ ಆಬ್ವಿಯಸ್ಲಿ ಎಲ್ಲ ಕಡೆನೂ ನೀರಿನ ತೇವಾಂಶದಿಂದ ಕೂಡಿರೋದ್ರಿಂದ ಈ ಸಮಸ್ಯೆ ಬರಲ್ಲ. ಬೇಸಿಗೆನಲ್ಲಿ ಮಾತ್ರ ನಮಗೆ ಆ ಸಮಸ್ಯೆ ಬರೋದ್ರಿಂದ, ಆಮೇಲೆ ಈ ಗಿಡಗಳೆಲ್ಲ ಈಗ ಮಳೆಗಾಲದಲ್ಲಿ ಬೆಳೀತಾ ಇದ್ದಾವೆ. ಬೇಸಿಗೆ ಬರೋ ಅಷ್ಟೊತ್ತಿಗೆ ನುಗ್ಗೆ ಎಲ್ಲ ಒಂದಿಷ್ಟಿಷ್ಟು ಹತ್ರ ಬರುತ್ತೆ, ಅಂದರೆ ಭೂಮಿಗೆ ನೆರಳನ್ನು ಕೊಟ್ಟಂಗಾಗುತ್ತೆ. ನಾವು ಸೊಪ್ಪು ಕಾಳು ತರಕಾರಿಗಳನ್ನು ಹಾಕ್ಕೊಂಡಿರೋದ್ರಿಂದ ಭೂಮಿಗೆ ನೆರಳು ಕೊಟ್ಟಂಗೂ ಆಗುತ್ತೆ. ಈ ಥರ ನೆರಳು ಕೊಟ್ಟಾಗ ನಾವು ನುಗ್ಗೆಗೆ ನಾಲ್ಕು ದಿನಕ್ಕೊಂದ್ಸರಿ ನೀರು ಬಿಟ್ರು ಅದು ಪಪ್ಪಾಯಗೂ ಸಾಕಾಗುತ್ತೆ, ಮಾವಿಗೂ ಸಾಕಾಗುತ್ತೆ ಅಂತ ಅನ್ನೋದು. ಹಂಗಾಗಿ ನಾವು ಆ ಡ್ರಿಪ್ ಲೈನ್ ಎಳೆಯುವಾಗ ಇಲ್ಲೇನು ಮೈಕ್ರೋ ಟ್ಯೂಬ್ ಹಾಕ್ಕೊಂಡಿದ್ದೀವಿ, ಆ ಮೈಕ್ರೋ ಟ್ಯೂಬ್ನ ಒಂದು ಗಂಟು ಹಾಕ್ಬಿಟ್ಟು ನೀರು ಆಚೆ ಬರದಂಗೆ ಹಿಂಗೆ ಫೋಲ್ಡ್ ಮಾಡಿಬಿಟ್ಟು ಹಿಂಗೆ ಇಟ್ಬಿಟ್ರೆ ಸಾಕಲ್ಲ, ಇಲ್ಲಿ ನೀರು ಬೀಳಲ್ಲಪ್ಪ, ಈಗ ಬೇಕಾದಾಗ ಇದನ್ನು ಬಳಸ್ಕೊಳೋಣ ಅಂತ ಅನ್ನೋದು. ಅಂದರೆ ಕೆಲಸ ಮಾಡಬೇಕು, ಅದು ಪರ್ಮನೆಂಟಾಗಿ ಕೆಲಸ ಆಗಬೇಕು. ನನ್ನ ಬೇಸಿಕ್ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಇವತ್ತು ಕೃಷಿಗೆ ಒಂದು ರೂಪಾಯಿ ಖರ್ಚು ಮಾಡಿದ್ರೆ ಇನ್ನೊಂದು ಇಪ್ಪತ್ತೈದು ವರ್ಷ ಆ ದುಡ್ಡು ಮತ್ತೆ ನಮ್ಮನ್ನು ಭೂಮಿ ಕೇಳಬಾರ್ದು ಅಂತ ಅನ್ನೋದು. ಆ ಥರದ ಕೆಲಸಗಳನ್ನು ಮಾಡಬೇಕು. ಚಿಕ್ಕ ಗಿಡಗಳಿರೋದ್ರಿಂದ ಡ್ರಿಪ್ ಹಾಕಿದ್ದೀವಿ, ಅದಕ್ಕೆ ಮೈಕ್ರೋ ಟ್ಯೂಬ್ ಹಾಕಿದ್ದೀವಿ, ಎಲ್ಲ ಗಿಡಗಳಿಗೂ ನೀರು ಬೇಕು, ನೀರು ಹೋಗೋ ವ್ಯವಸ್ಥೆ ಮಾಡಿದ್ದೀವಿ. ದೊಡ್ಡದಾಗ್ತಾ ಆಗ್ತಾ ಈ ಥರದ ನೀರಿನ ಕಂಟ್ರೋಲ್ ಮಾಡೋದು ಕೂಡ ಭಾಳ ಮುಖ್ಯ. ನಾವು ನೀರು ಜಾಸ್ತಿ ಕೊಟ್ಟಾಗ ಏನಾಗುತ್ತೆ, ಸ್ಪೆಷಲಿ ಹಣ್ಣಿನ ಗಿಡಗಳಿಗೆ, ಹಣ್ಣಲ್ಲಿ ಆ ಬೇಸಿಕ್ ನ್ಯೂಟ್ರಿಯೆಂಟ್ಸ್ ವ್ಯಾಲ್ಯೂ ನಮ್ಮ ದೇಹಕ್ಕೆ ಬೇಕಾಗಿರೋ ಪೌಷ್ಟಿಕಾಂಶಗಳು ಏನು ಸಿಗುತ್ತೆ ಅದರ ಪ್ರಮಾಣದಲ್ಲಿ ವ್ಯತ್ಯಾಸ ಆಗುತ್ತೆ, ಕೊಳೆ ರೋಗ ಹೆಚ್ಚಾಗುತ್ತೆ. ಹಾಗಾಗಿ ನಾವು ನೀರನ್ನು ಕಡೋದು ಕಮ್ಮಿ ಮಾಡ್ತೀವಿ. ಈ ತೋಟ ಈಗ ಎಲ್ಲ ಚಿಕ್ಕ ಚಿಕ್ಕ ಗಿಡಗಳು, ನೇರವಾದ ಸೂರ್ಯನ ಕಿರಣಗಳು ಭೂಮಿಗೆ ಬೀಳ್ತಾ ಇದೆ. ಒಂದು ಮೂರು ನಾಲ್ಕು ವರ್ಷ ಆದಮೇಲೆ ಒಂದು ಹತ್ತತ್ರ ಅರವತ್ತು ಎಪ್ಪತ್ತು ಪರ್ಸೆಂಟು ಬಿಸಿಲು ಭೂಮಿಗೆ ಬೀಳೋದೇ ಇಲ್ಲ, ಮೂವತ್ತು ಪರ್ಸೆಂಟ್ ಅಷ್ಟೇ ಬಿಸಿಲಿಗೆ ಭೂಮಿಗೆ ಬೀಳೋದು. ಅಂಥ ಸಮಯದಲ್ಲಿ ನಾವು ಹದಿನೈದು ದಿನಕ್ಕೊಂದ್ಸರಿ ನೀರು ಕೊಟ್ಟರು ಸಾಕು, ಅದು ಎಲ್ಲ ಗಿಡಗಳು ಅನುಸರಿಸ್ಕೊಂಡೇ ತೊಗೊಳುತ್ತೆ ಅಂತ ಅನ್ನೋದು. ನಾವು ದಿನ ನೀರು ಕೊಡಬಾರ್ದು.